Kannada reality ಶೋಗೆ ಆಂಕರ್ ಅಂತ ಹೇಳಿದ್ರೆ ಫಸ್ಟ್ ನಮಗೆ ನೆನಪಾಗುತ್ತೆ ಅನುಶ್ರೀ. ಅಷ್ಟರ ಮಟ್ಟಿಗೆ ಫೇಮಸ್ ಆಗಿರುವಂತ ಮಾತಿನ ಮಲ್ಲಿ ಅನುಶ್ರೀ, ಮನೆ ಮಗಳಾಗಿರುವಂತ ಅನುಶ್ರೀ ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ತಮ್ಮ ಗೆಳೆಯನ ಜೊತೆ ಇವತ್ತು ಒಂದ್ ರೀತಿಯಾಗಿ ಮಾಂಗಲ್ಯಂ ತಂತು ನಾನೇನ ಆಗಿರುವಂತದ್ದು. ಸೊ ಈಗಾಗ್ಲೇ ಮದ್ವೆ ಕೂಡ ಆಗಿದೆ. ಇನ್ನು ಮದ್ವೆಯಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಅನುಶ್ರೀ ಅವರು ಒಬ್ರು ಆಂಕರು. ಅವ್ರು ಏನೇ ಒಂದು ಆಂಕರಿಂಗ್ ಮಾಡ್ಬೇಕಾದ್ರೂ ಕೂಡ ಬಹಳಷ್ಟು ರೆಡಿಯಾಗಿ ಬರ್ತಾ ಇದ್ರು. ಆ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು. ಬಟ್ ಮದ್ವೆಲೂ ಕೂಡ ಒಂದ್ ರೀತಿಯಾಗಿ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ಅನುಶ್ರೀ ಮಿಂಚ ಮಿಂಚಿಂಗ್ ಮಾಡ್ತಾ ಇರುವಂತದ್ದು. ಅಂದ್ರೆ ಆ ಒಂದು ರೆಡ್ ಕಲರ್ ಸ್ಯಾರಿಯನ್ನ ಹಾಕಿದ್ದಾರೆ, ಅದಕ್ಕೆ ಗೋಲ್ಡನ್ ಬಾರ್ಡರ್ ಕೂಡ ಇರುವಂತದ್ದು. ಅಂದ್ರೆ ಬಹಳಷ್ಟು ಅಂದ್ರೆ ಮದ್ವೆ ಅಂತ ಹೇಳಿದ್ರೆ ಬಹಳಷ್ಟು ದೊಡ್ಡದಾಗಿ ರೆಡಿ ಆಗೋದೆಲ್ಲ ಮಾಡ್ತಾರೆ. ಅನುಶ್ರೀ ಅವರು ಕೂಡ ರೆಡಿ ಆಗಿದ್ದಾರೆ, ಬಟ್ ಆದ್ರೆ ಸ್ವಲ್ಪ ಸಿಂಪಲ್ ಆಗಿ ರೆಡಿ ಆಗಿರುವಂತದ್ದು. ಅವರ ಬಂಗಾರಗಳು ಅಷ್ಟೇನೆ, ಎರಡು ಸ್ಟೆಪ್ ಬಂಗಾರವನ್ನ ಹಾಕಿದ್ದಾರೆ. ಒಂದು ಆ ಕತ್ತಿಗೆ ಆಗಿರ್ಬೋದು, ಮತ್ತೆ ಇನ್ನೊಂದು ಸೆಟ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಮತ್ತು ಓಲೆ ಜುಮ್ಕಿಯನ್ನ ಕೂಡ ಹಾಕಿರುವಂತದ್ದು. ಅದಾದ್ಮೇಲೆ ಬೈತಲೆ ಬಟ್ ಒಂದು ಸಿಂಪಲ್ ಆಗಿ ಚಿಕ್ಕದೊಂದು ಹಾಕಿದ್ದಾರೆ. ಸೊ ಮುಡಿ ತುಂಬಾ ಒಂದು ಮಲ್ಲಿಗೆ ಹೂವನ್ನ ಮಡ್ಕೊಂಡಿರುವಂತದ್ದು. ಕೈಗೂ ಅಷ್ಟೇ ಸಿಂಪಲ್ ಆಗಿ ಗ್ರೀನ್ ಕಲರ್ ಬ್ಯಾಂಗಲ್ಸ್ ಅನ್ನ ಹಾಕೊಂಡಿದ್ದಾರೆ. ಇನ್ನು ಅವರ ಗೆಳೆಯ ಅಂದ್ರೆ ಮದುವೆ ಆಗಿರುವಂತ ಮದುಮಗ ಗೋಲ್ಡನ್ ಕಲರ್ ಆಗಿರುವಂತ ಡ್ರೆಸ್ ಅಲ್ಲಿ ಮಿಂಚ್ತಾ ಇರುವಂತದ್ದು ರೋಷನ್ ಅವರು. ಅವರು ಕೂಡ ಬಹಳಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾರೆ. ಇಬ್ರು ಕೂಡ ಒಂದ್ ರೀತಿಯಾಗಿ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ಕಾಣಿಸ್ತಾ ಇರುವಂತದ್ದು. ಇನ್ನು ಆ ಏನು ಬೆಂಗಳೂರಿನ ಹೊರವಲಯ ಒಂದು ರೆಸಾರ್ಟ್ ಇದೆ, ಅಲ್ಲಿ ಕೂಡ ಮದ್ವೆ ಆಗ್ತಾ ಇರುವಂತದ್ದು. ಸೊ ಯಾವಾಗ್ಲೂ ಕೂಡ ಏನಾದ್ರೂ ಒಂದು ಸೆಲೆಬ್ರಿಟೀಸ್ ಮದ್ವೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಬರುವಂತದ್ದು, ಫ್ಯಾನ್ಸ್ ಬರುವಂತದ್ದು. ಅನುಶ್ರೀ ಅವರು ಆ ಒಂದ್ ಸಿಂಪಲ್ ಆಗಿ ಆ ಒಂದು ಕ್ಷಣವನ್ನ ಎಂಜಾಯ್ ಮಾಡ್ಬೇಕು ಅಥವಾ ಆ ಒಂದು ಕ್ಷಣ ಮೆಮೊರಬಲ್ ಆಗಿರ್ಬೇಕು ಅಂತ ಹೇಳಿ ಒಂದು ಹೊರಗಡೆ ಇರುವಂತ ರೆಸಾರ್ಟ್ ಅಲ್ಲಿ ಮದ್ವೆ ಆಗ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ಒಂದ್ ರೀತಿಯಾಗಿ ಆ ಆ ಏನು ಮದ್ವೆ ಮಂಟಪ ಆಯ್ತು, ಮದ್ವೆ ಮಂಟಪವು ಕೂಡ ಸಂಪೂರ್ಣ ಹೂಗಳಿಂದ ಕೂಡಿರುವಂತದ್ದು. ಒಂದ್ ರೀತಿಯಾಗಿ ಒಂದು ಡಿವೈನ್ ವೈಬ್ ಕೂಡ ಆ ಮದ್ವೆ ಮಂಟಪದಲ್ಲಿ ಇದ್ದಂಥದ್ದು. ಅಂದ್ರೆ ನೆಕ್ಸ್ಟ್ ಇನ್ನೊಂದ್ ಅಂತ ಹೇಳಿದ್ರೆ ತಾಲಿ ಕಟ್ಟಬೇಕಿದ್ರೆ ಅನುಶ್ರೀ ಅವರು ಬಹಳಷ್ಟು ಭಾವುಕರಾಗ್ತಾರೆ, ಕಣ್ಣೀರನ್ನ ಇಡ್ತಾರೆ. ಹಾರ ಬದಲಾಯಿಸ್ಬೇಕಾದ್ರೆ ಆ ಖುಷಿ ಇರುತ್ತೆ. ಅದಾದ ನಂತರ ತಾಲಿ ಕಟ್ಟಬೇಕಿದ್ರೆ ಅನುಶ್ರೀ ಅವ್ರು ಇರಲ್ಲ. ಅವ್ರು ಹಾಕಿದಂತ ಆ ಕಾಸ್ಟ್ಯೂಮ್ಸ್ ಏನಿತ್ತು ಆ ಕಾಸ್ಟ್ಯೂಮ್ಸ್ ಕೂಡ ಬಹಳಷ್ಟು ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅನುಶ್ರೀ ಅವರು ಎಷ್ಟು ಸಿಂಪಲ್ ಆಗಿ ರೆಡಿ ಆಗಿದ್ದಾರೆ ಅಂತ ಕೂಡ ಆ ರೆಡ್ ಸ್ಯಾರಿ ಅನುಶ್ರೀ ಅವರಿಗೆ ಏಳ್ ಮಾಡಿಸಿರೋಂಗಿದೆ. ಅಷ್ಟು ಬ್ಯೂಟಿಫುಲ್ ಆಗಿ ಅನುಶ್ರೀ ಅವರು ಅವರ ಮದುವೆಯಲ್ಲಿ ಕಾಣಿಸ್ತಾ ಇರುವಂತದ್ದು. ಸೊ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಏನು ಅಲ್ಲಿ ಮದ್ವೆ ಆಗ್ತಾ ಇದಾರೆ, ಒಂದ್ ರೀತಿಯಾಗಿ ಅದು ಡೆಸ್ಟಿನೇಷನ್ ವೆಡ್ಡಿಂಗ್ ಅಂತ ನಾವೇನಂತೀವಿ ಆ ರೀತಿಯಾಗಿ ಅಲ್ಲಿ ಇರುವಂತದ್ದು. ಸೊ ಈ ರೀತಿಯಾಗಿ ಮದುಮಗಳು ಮದುಮಗ ಇಬ್ರು ಕೂಡ ಸಿಂಪಲ್ ಆಗಿ ಒಬ್ರು ರೆಡ್ ಕಲರ್ ಸ್ಯಾರಿಯಲ್ಲಿದ್ರೆ ಇನ್ನೊಬ್ರು ಮದುಮಗ ಗೋಲ್ಡನ್ ಕಲರ್ ಡ್ರೆಸ್ ಅನ್ನ ಹಾಕೊಂಡು ಇಬ್ರು ಕೂಡ ಆ ಒಂದು ಫ್ರೆಂಡ್ಶಿಪ್ ಅಲ್ಲಿ ಅಂದ್ರೆ ಒಬ್ರಿಗೊಬ್ರು ಹಗ್ ಮಾಡುವಂಥದ್ದಾಗಿರ್ಬೋದು ಅಥವಾ ಒಬ್ರಿಗೊಬ್ರು ಕೆನೆಗೆ ಕಿಸ್ ಮಾಡುವಂತಾಗಿರ್ಬೋದು, ಅನುಶ್ರೀ ಅವರು ಅಳ್ಬೇಕಿದ್ರೆ ರೋಷನ್ ಅವರು ಅವ್ರನ್ನ ಸಮಾಧಾನ ಮಾಡುವಂಥದ್ದಾಗಿರ್ಬೋದು. ಸೊ ಈ ರೀತಿಯಾಗಿ ಒಂದು ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಬ್ಯೂಟಿಫುಲ್ ಆಗಿ ಮದುವೆಯನ್ನ ಆಗ್ತಾ ಇರುವಂಥದ್ದು ಅನುಶ್ರೀ ಅವರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.